ನಮ್ಮ ಮಂಜು ಮಂಡಿಕಲ್ ಮಂಜು ನೇತೃತ್ವದಲ್ಲಿ ನಾನು ಬಂದು ವೀಕ್ಷಣೆ ಮಾಡಿದೆ ಇನಾಗ್ರೇಷನ್ ಬ್ಯಾಟಿಂಗ್ ಮಾಡಿದೆ ನೋಡಿದ್ರಿ ನನ್ನ ಬಂದಿದ್ರು ಇನ್ನು ಕಪ್ ಮನೆಯಲ್ಲೇ ಇದೆ ಬಹಳ ಖುಷಿ ಆಯ್ತು ಮಗ ಎತ್ತಿ ಎಲ್ಲರೂ ನಮಗೆ ಹಾಲಲ್ಲಿ ಇಟ್ಟಿದ್ದಾರೆ ನೋಡ್ತಾ ಇದ್ದಾರೆ ಬಹಳ ಸಂತೋಷ ಅಂದ್ರೆ ಇಲ್ಲಿ ಕ್ರೀಡಾಪಟುಗಳು ಬಹಳ ಆಸಕ್ತಿಯಿಂದ ಇದ್ದಾರೆ ನಮ್ಮ ಗುಡಿಬಾಗ್ಲಲ್ಲಿ ನಾನು ಈ ತರ ಅನ್ಕೊಂಡಿರಲಿಲ್ಲ ಆಗ ನೋಡಿದೆ ಆಗ ಅನ್ನಿಸ್ತು ಮುಂದುವರ್ಸಲು ಬಂದಿದ್ದೀರಾ ಅದಕ್ಕೆ ನಮ್ಮ ಈ ತಂಡ ಯಾರು ಆಯೋಜಕರು ರಾಜೇಶ್ ರಾಜೇಶ್ ತಾನೆ ನಮ್ಮ ರಾಜೇಶ್ ಅವರ ತಂಡದವರು ಎಲ್ಲ ಒಟ್ಟಿಗೆ ಸೇರಿ ಕೆಲವರು ಸಹಾಯದಿಂದ ಈ ಕೆಲಸ ಮಾಡಿದ್ದಾರೆ ನಾನು ಅದೇ ಹೇಳ್ತಾ ಇದ್ದೀಗ ನಮ್ಮ ಮಂಡಿಕಲ್ ಮಂಜ್ಗೆ ಇನ್ನೊಂದು ಮೂರ್ನಾಲ್ಕು ತಿಂಗಳು ನಮ್ಮ ಓ ಬಿ ಸಿ ವೈಸ್ ಪ್ರೆಸಿಡೆಂಟು ನಮ್ಮ ಕೆ ಪಿ ಸಿ ಸಿ ಅವರು ಹೇಳ್ತಾ ಇದ್ದೆ ಅರೇಂಜ್ ಮಾಡಿ ನೆಕ್ಸ್ಟ್ ಒಂದು ಮೂರ್ನಾಲ್ಕು ತಿಂಗಳು ಫ್ರೆಟ್ಲೈಟ್ ಒಂದು ಮಾಡಿ ಅದೇನು ಖರ್ಚು ವೆಚ್ಚಗಳು ಎಷ್ಟಾಗುತ್ತೆ ಅನ್ನ ಕೈಯಿಂದ ನಾನು ಕೊಡ್ತೀನಿ ದೊಡ್ಡದಾಗ ಮಾಡೋಣ ದೊಡ್ಡ ಮಟ್ಟದಲ್ಲಿ ಈ ಎಲೆಕ್ಷನ್ಸ್ ಎಲ್ಲ ಹಾಕಬೇಕು ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಫ್ರೀ ಆಗಿರ್ತೀರಲ್ಲ ಅದು ಆದಷ್ಟು ಮಳೆಗಾಲ ಬದಲೇ ಮಾಡೋದು ಒಳ್ಳೆಯದು ನೋಡ್ಕೊಂಡು ಮಾಡೋಣ ಮಳೆಗಾಲ ಇಲ್ಲಿದ್ದಾಗ ಒಂದು ಮೂರು ದಿನ ಗ್ಯಾಪ್ ಬೇಡಣ ಕಂಟಿನ್ಯೂಸ್ ಬೇಡ ಈಗ ರಜಾ ಬರುತ್ತೆ ಮಕ್ಕಳಿಗೆ ರಜಾ ಇರುತ್ತೆ ಅಂಥ ಟೈಮ್ನಲ್ಲಿ ಮಾಡ್ಬೋದಾಗಿತ್ತು ಬಟ್ ಎಲೆಕ್ಷನ್ಸ್ ಇದೆ ಭಾಳ ಸಂತೋಷ ಈಗ ಇನ್ ಇನ್ನಿರು ನಮ್ಮ ಸೈಲೆಂಟ್ ಕಿಲ್ಲರ್ಸ್ ಅಲ್ಲ ಎಕ್ಸ್ ಎ ಸೆಲೆಂಡ್ ಕಿಲೋಸ್ ಏ ನಿಮಗೆ ಒಳ್ಳೆ ಫ್ಯೂಚರ್ ಇದೆಯಪ್ಪ ನೀವು ಚೆನ್ನಾಗಿ ಆಡಿದ್ರಿ ಒಳ್ಳೆ ಫೈಟ್ ಕೊಟ್ರಿ ಟ್ವೆಂಟಿ ಫೋರ್ ಇದೆಯಲ್ಲ ಟಾರ್ಗೆಟು ಅದೇನು ಕಡಿಮೆ ಟಾರ್ಗೆಟ್ ಅಲ್ಲ ಆದರೂ ವಿನ್ನರ್ಸ್ ಯಾವಾಗಲೂ ಸ್ಟ್ರಾಂಗ್ ಟೀಮ್ ಇಲ್ದು ಆಲ್ವೇಸ್ ವಿನ್ ಹೇಳೋಕ್ಕಾಗಲ್ಲ ಅಲ್ವಾ ಸಿ ಓಟ್ಸ್ ನೆಕ್ಸ್ಟ್ ಗುಡ್ ಲಕ್ ಫಾರ್ ನೆಕ್ಸ್ಟ್ ಟೈಮ್ ಯಾವತ್ತು ನೆಕ್ಸ್ಟ್ ಏನೋ ಇದ್ದೇ ಇರ್ತದೆ ಮಾಡಿ ನಮ್ಮ ನೇತೃತ್ವದಲ್ಲಿ ಆಗುವಂಥ ಇದರಲ್ಲಿ ನೀವು ಜಯಸ್ರಿನ್ ರಾತ್ರಿ ಹಾಕ್ಬೋದು ಹೇಳೋಕ್ಕಾಗಲ್ಲ ಆದರೆ ವಿನ್ನರ್ಸ್ಗೆ ಅಭಿನಂದನೆಗಳು ಸಲ್ಲಿಸೋದು ನಮ್ಮ ಜವಾಬ್ದಾರಿ ನಮ್ಮ ಕಡೆಯಿಂದ ಏನೇನು ಪ್ರೋತ್ಸಾಹ ಬೇಕು ನಾನು ಒಬ್ಬ ಕ್ರಿಕೆಟ್ ಆಟಗಾರ ನಾನು ಸ್ಕೂಲಲ್ಲೆಲ್ಲ ಪಿ ಸಿ ಇಂಜಿನಿಯರಿಂಗ್ ಅಲ್ಲಿ ಫಸ್ಟ್ ಟೂ ಇಯರ್ಸ್ ಆಡಿದೆ ಆಮೇಲೆ ಬೆಳಗ್ಗೆ ಏಳು ಏಳು ಗಂಟೆ ಹೋಗ್ಬೇಕು ಸಾಯಂಕಾಲ ಐದುವರೆ ಲ್ಯಾಬೋರೇಟರಿ ಇರ್ತಾ ಇತ್ತು ಅದರಲ್ಲಿ ಟೈಮ್ ಸಿಕ್ಕಿಲ್ಲ ನನಗೆ ಡಿಸ್ಕಂಟಿನ್ಯೂ ನಾನು ಒಬ್ಬ ಫಾಸ್ಟ್ ಬೌಲರ್ ಈಗ ಏನಿ ಇವ್ರು ನೋಡಿದ್ರೆ ಬೌಲರ್ ಆಗಿರು ಅಂತ ನೀವು ಬಟ್ ನಾನು ಬೌಲರ್ ನನ್ನ ಮಗ ಬೆಸ್ಟ್ ಕ್ರಿಕೆಟರ್ ಇನ್ ಬಾಳ್ವಿನ್ ಸ್ಕೂಲ್ ಬೆಂಗ್ಳೂರ್ ಆ ಸ್ಕೂಲ್ ಸ್ಕೂಲಲ್ಲಿ ಬೆಸ್ಟ್ ಅವನೇ ಯಾವ ಎಲ್ಲ ಪೇಪರ್ ಬರ್ತಾ ಇತ್ತು ಬೆಳಿಗ್ಗೆ ಬಂದು ಅಪ್ಪಾಜಿ ನೋಡಿ ನನ್ನ ಪೇಪರ್ ಹೆಸರು ಬಂದಿದೆ ಅಂತ ಹಂಗಾಗಿ ನಾವು ಕ್ರಿಕೆಟ್ ಅಭಿಮಾನಿಗಳು ಕ್ರಿಕೆಟ್ ಯಾವುದೇ ಇದ್ದರೂ ನಾನು ಕ್ರಿಕೆಟ್ ಟಿ ವಿ ಮುಂದೆ ಕುತ್ಕೊಂಡು ಈಗಲೂ ಅಷ್ಟೇ ಹೀಗಾಗಿ ಈಗ ನನ್ಗೆ ಒಂಥರ ಏನೋ ನನ್ನ ಮೆಮೊರೀಸ್ ಓಲ್ಡ್ ಮೆಮೊರೀಸ್ ನನಗೆ ಜ್ಞಾಪಕ ಬರ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ ಇದು ಕ್ರಿಕೆಟ್ ನನಗೆ ಆದ್ಯತೆ ಫಸ್ಟ್ ಪ್ರಿಫರೆನ್ಸ್ ಅಂದರೆ ಕ್ರಿಕೆಟ ನಾನು ಲೈಕ್ ಮಾಡೋದು ನಮ್ಮ ದೇಶದಲ್ಲಿ ಅನೇಕ ಕ್ರೀಡಾಪಟುಗಳಿದ್ದಾರೆ ಎಲ್ಲ ರಂಗದಲ್ಲಿದ್ದಾರೆ ಎಲ್ಲ ಅಲ್ಲಿ ಇದ್ದಾರೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಮುಳುಭಾಗದಲ್ಲಿ ಒಂದು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಒಂದು ಸ್ಟೇಡಿಯಂಗೆ ಇಪ್ಪತ್ನಾಲ್ಕು ಎಕರೆ ನಾನು ಹನುಮನಹಳ್ಳಿ ಅಂತ ಗುದಿಸಿ ಸರ್ಕಾರಕ್ಕೆ ಕಳಿಸಿದ್ದೀನಿ ಆದರೂ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ ನಾಗೇಂದ್ರ ಮಿನಿಸ್ಟ್ ಇದ್ದಾರೆ ಅವ್ರ ಮಾತಾಡೋಣ ಅಂತಿದ್ದೀನಿ ಯಾಕಂದ್ರೆ ಈಗ ಮುಂದುವರ್ಸ್ಕೊಂಡು ಹೋಗ್ಬೇಕು ಈಗ ಯಾರಿದ್ದಾರೆ ರಾಜಕೀಯದ ಮುಖಂಡರುಗಳು ಹೋಗಿ ಅದನ್ನ ಒತ್ತು ಕೊಟ್ಟು ಮುಂದುವರ್ಸಿದ್ರೆ ನಮ್ಗೆ ಅರವತ್ತೆಂಟು ಕೋಟಿ ರೂಪಾಯಿನಷ್ಟು ಸ್ಟೇಡಿಯಂ ಇಂಡೋರ್ ಔಟ್ಡೋರ್ ಎಲ್ಲಾನು ಈಗ ನನ್ನ ನನ್ನ ರೂಢ ನೀವು ತಿರ್ಸ್ಬೇಕಂದ್ರೆ ನಾನು ಯಾವ್ದೋ ಒಂದು ರೀತಿಯಲ್ಲಿ ನನ್ನ ಕೆಪಾಸಿಟಿಯಲ್ಲಿ ಆ ಫೈಲ್ ಮೂವ್ ಮಾಡಿಸಿ ಒಂದು ಸ್ಟೇಡಿಯಂ ಬರಂಗ್ ಮಾಡೋಣ ಉತ್ ಇದು ಹನುಮನಹಳ್ಳಿ ಹತ್ರ ಅದು ಹಾಗೇ ಆಗುತ್ತೆ ಉತ್ತೋದ್ದೇಶ ಮಾಡೋಣ ಸೊ ನೀವೆಲ್ಲ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ತಗೋಬೇಕು ಅಂತ ನನ್ನ ಆಸೆ ಅದಕ್ಕೆ ಏನು ಸಹಾಯ ಬೇಕು ಅಲ್ಲಿ ನಿಮ್ಮನ್ನು ಪ್ರಮೋಟ್ ಮಾಡೋದು ನಿಮಗೆ ನಾನು ರೆಕಮೆಂಡ್ ಮಾಡೋ ಅಂತಂದು ಅದನ್ನು ನಾನು ಮಾಡ್ತೀನಿ ಬಟ್ ನೀವು ಗುರುಸಬೇಕು ಹೇಳ್ಬೇಕು ನನಗೆ ನಮ್ಮ ಇವರು ಮಂಜು ರಾಜೇಶು ಯಾರ್ಯಾರು ಈ ಒಂದು ಸ್ಪರ್ಧೆ ಏರ್ಪಾಡು ಮಾಡ್ತಾರೆ ಟೂರ್ನಮೆಂಟ್ಗಳು ಅವರು ಇಂಥವ್ರು ಬೆಸ್ಟ್ ಕ್ರಿಕೆಟರ್ಸ್ ಇವರು ನೆಕ್ಸ್ಟು ರಾಜ್ಯ ಮಟ್ಟದಲ್ಲಿ ಆಡ್ಬೋದು ಅಷ್ಟಮಟ್ಟದ ಆಡ್ಬೋದು ಅಂದರೆ ನನಗೆ ನಮಗೆ ಲಿಂಕ್ ಇದೆ ಕ್ರಿಕೆಟ್ ಅಕಾಡೆಮಿಯಲ್ಲಿ ನಾನು ಅವ್ರಿಗೆ ಹೇಳಿ ನಿಮ್ಮ ನಮ್ಮ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ತರುವಂತ ಕೆಲಸ ನಾನು ಮಾಡ್ತೀನಿ ಸ್ಟೇಡಿಯಂ ಅದು ಅಷ್ಟೇ ಅದನ್ನು ಅಷ್ಟು ಈಜೆ ಕೈ ಬಿಡಕ್ಕೆ ದಿನ ಪ್ರಯತ್ನ ಮಾಡಿದ್ದೀನಿ ಅಷ್ಟೊತ್ತಿಗೆ ನನ್ನ ಟರ್ನ್ ಮುಗೀತು ಮುಂದಕ್ಕೆ ನಾನು ಏನೋ ಒಂದು ರೀತಿಯಲ್ಲಿ ನಾನು ಅದನ್ನು ಮುಂದುವರಿಸ್ತೀನಿ ಅಂತ ನಿಮಗೊಂದು ಮಾತು ಕೊಡ್ತಾ ಭಾಳ ಸಂತೋಷ ಇದೊಂದು ಸಾಯಂಕಾಲ ನಾನು ಮಂಜುಗೆ ಒಂದಷ್ಟು ಲೈಟ್ ಹಾಕ್ಸೋಕಿಲ್ವ ಇವತ್ತು ಅಂತ ಬೇಡ ಸರ್ ಫ್ಲಡ್ ಲೈಟ್ ಎಲ್ಲ ಇದು ಡ್ಯಾಮೇಜ್ ನೆಕ್ಸ್ಟ್ ಟೈಮ್ ಮಾಡೋಣ ಅಂತಂದ್ರು ಇಷ್ಟು ಕತ್ಲಾದ್ರು ಇಷ್ಟ ಕ್ರೀಡಾಪಟುಗಳು ಕ್ರೀಡಾಭಿಮಾನಿಗಳು ಇಷ್ಟು ಇದ್ದಾರೆ ಕ್ರೀಡಾಪಟುಗಳು ಎಲ್ಲರೂ ಇದ್ದೀರಾ ಸಂತೋಷ ಮುಂದಿನ ದಿನಗಳಲ್ಲಿ ನೀವು ಇನ್ನ ಮುಂದೆ ಬನ್ನಿ ನೀವು ಪ್ರದರ್ಶನ ಮಾಡಿ ಎಲ್ಲರೂ ಮನೋರಂಜನೆ ಕೊಡಬೇಕು ಕ್ರೀಡೆ ಅಂದ್ರೆ ಈಗ ಮನೋರಂಜನೆ ಆಗ್ಬಿಟ್ಟಿದ್ದಾರೆ ಒಂಥರ ಎಲ್ಲರೂ ಟೀಮ್ ಅಂದ್ರೆ ಮಕ್ಕಳಿಂದ ಹಿಡಿದು ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೋಡುವಂತ ಕ್ರಿಕೆಟ್ ನಲ್ಲಿ ಅಂದ್ರೆ ಇಲ್ಲಿ ಒಂದು ವ್ಯತ್ಯಾಸ ಏನಂದ್ರೆ ಅಲ್ಲಿ ಟಿವಿ ಕವರೇಜ್ ಲೈವ್ ಬೇರೆ ನಾನು ನೋಡಿದೆ ಲೈವ್ ಬಹಳ ಚೆನ್ನಾಗಿ ಬಂತು ಬಹಳ ಒಳ್ಳೇದು ಅದನ್ನ ರೆಕಾರ್ಡ್ ಮಾಡ್ಕೊಂಡು ಬಂದು ನೋಡ್ಬೋದು ನಾವು ಹೆಂಗೆ ಹೆಂಗ ಆಡಿದ್ರು ನಮ್ಮ ಹುಡುಗರು ಯಾವ್ದಾರ ಕ್ಯಾಚ್ ಫಿಕ್ಸ್ ಮಾಡಿದ್ರು ಯಾವ್ದಾರ ಸಿಕ್ಸ್ ಹೊರ ಫೋರ್ ಓರ್ ಚೆನ್ನಾಗಿ ಆಗೋದಿ ಆಲ್ ದ ಬೆಸ್ಟ್ ಮುಂದಿನ ದಿನಗಳಲ್ಲಿ ಟೂರ್ನಮೆಂಟ್ ಮಾಡಬೇಕಾದ್ರೆ ನನ್ನ ಸಹಾಯ ಇರುತ್ತೆ ಅಂತ ಹೇಳ್ತಾ ನಾನು ಇಲ್ಲಿ ಕರೆಸಿ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ನಿಮಗೆ ಪ್ರಶಸ್ತಿ ವಿತರಣೆನೂ ನನ್ನ ನಾನು ನೀಲಮ್ನವರು ನಮ್ಮ ಮುಖಂಡರುಗಳೆಲ್ಲ ಮಾಡ್ತೀವಿ ಮಾಡಿ ಬೇಗ ಮುಗಿಸ್ಕೊಂಡು ಹೋಗೋಣ ನೀವು ಮೂರು ದಿವಸದಿಂದ ಸತತವಾಗಿ ಆಟ ಆಡಿ ದಂಡಿದ್ದೀರಾ ನಿಮಗೂ ವಿಶ್ರಾಂತಿ ಬೇಕು ನಮ್ಗೂ ಮುಂದಿನ ಕೆಲಸಗಳಾಗಬೇಕಂತ ನನ್ನ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನಾನು ನಿಮಗೆಲ್ಲ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕನ್ನ